ಈ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತ ದೇಶ. ಈ ದೇಶ ವಿವಿಧತೆಯಲ್ಲಿ ಏಕತೆ, ಒಕ್ಕೂಟದ ವ್ಯವಸ್ಥೆ, ಒಂದು ದೇಶ, ಒಂದು ಧರ್ಮ, ಒಂದು ಭಾಷೆ ಆಗದೇ ಇರತಕ್ಕಂಥ ದೇಶ. ಅದನ್ನು ತಡಿಬೇಕಾದಂತ ಕೆಲಸ ನಮ್ಮಲ್ಲಿದೆ. ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋದು. ಆದರೆ ಕೆಲವೇ ವರ್ಗದ ಕುತಂತ್ರದಿಂದಾಗಿ ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆಯಾಗಿದೆ.
ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋದು.
ತೊಂಬತ್ತೇಳು ಪರ್ಸೆಂಟ್ ತಳ ಸಮುದಾಯಗಳು ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಸಂಕಷ್ಟವನ್ನು ಅನುಭವಿಸಿದ್ದೇವೆ.
ಆದರೆ.
ಇದು ನಮ್ಮ ನಿಮ್ಮ ಗಮನಕ್ಕಿರಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಕಳೆದ ಎಪ್ಪತ್ತು ವರ್ಷಗಳಿಂದ ವಿದ್ಯಾ, ಉದ್ಯೋಗ, ಅಧಿಕಾರ, ಅಂತಸ್ತು, ಸಮಾನತೆಯನ್ನು ಅಲ್ಪ ಸ್ವಲ್ಪ ಪಡೆದು ಪ್ರಗತಿ ಕಾಣಲು ಪ್ರಯತ್ನ ಪಡ್ತಾ ಇದ್ದೀವಿ ನಾವೀಗ. ಕೇವಲ ಕೆಲವೇ ಮಂದಿ. ಆದರೆ ಪುರೋಹಿತಶಾಹ ವರ್ಗ ಪುರೋಹಿತಶಾಹಿ ವರ್ಗ ಅಲ್ಪಸಂಖ್ಯಾತರನ್ನ, ಅದರಲ್ಲೂ ಯುವಕರನ್ನ ಮರಳು ಮಾಡ್ತಾ ಇದೆ. ಹಾಗಾಗಿ ನಾವೆಲ್ಲ ಐಕ್ಯತೆಯಿಂದ ಒಟ್ಟಾಗಿ ಸೇರಿ ಕೆಲಸ ಮಾಡಬೇಕಾಗಿದೆ, ಬೆಂಬಲಿಸಬೇಕಾಗಿದೆ. ಈ ನೋಡಿ, ಕೈ ಬೆರಳುಗಳೆಲ್ಲ ಬೇರೆ ಬೇರೆ ಇದ್ರೆ ಶಕ್ತಿ ಇರೋದಿಲ್ಲ. ಮುಷ್ಟಿಯನ್ನು ಬಿಗಿಯಾಗಿಡಿದ್ರೆ ಹೇಗೆ ಶಕ್ತಿ ಬರುತ್ತೋ, ಈ ನೂರಾರು ಸಮುದಾಯಗಳು ಈ ಮುಷ್ಟಿ ತರದಲ್ಲಿ ನಾವು ನಿಂತುಕೊಂಡಾಗ ಯಾರನ್ನು ಬೇಕಾದರೂ ಎದುರಿಸಬಹುದು, ಯಾವ ಪ್ರಬಲವಾದ ನಮ್ಮ ವಿರೋಧಿಗಳನ್ನು ಧೈರ್ಯ ನಿಲ್ಲಿಸಬಹುದು ಅನ್ನೋ ಮಾತನ್ನು. ಅವಕಾಶ ವಂಚಿತ ಜಾತಿಗಳಿಗೆ ಮೀಸಲಾತಿ ನೀಡಿ ಸಾಮಾಜಿಕ ಸಮಾನತೆ ಸಾರಿದ ರಾಜ್ಯ ನಮ್ಮದು. ಆದರೆ ಬಲಾಢ್ಯರು ಶೋಷಿತರ ಪಾಲನ್ನು ಕಬಳಿಸುತ್ತಿರುವುದು ಗೊತ್ತಿದೆ. ಸುಪ್ರೀಂ ಕೋರ್ಟ್ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವನ್ನು ರಚಿಸಬಹುದೆಂದು ತಿಳಿಸಿದೆ ರಾಜ್ಯಗಳಿಗೆ. ಆ ಪ್ರಕಾರ ಎಲ್ಲ ರಾಜ್ಯಗಳು ಆಯೋಗ ರಚಿಸಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದವರನ್ನ ಗುರುತಿಸಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕು ಎಂಬುದು ಕರ್ನಾಟಕ ಶೋಷಿತ ಸಮುದಾಯ ಒಕ್ಕೂಟದ ಒತ್ತಾಯವಾಗಿದೆ. ಆದರೆ ಪೂರ್ವಾಗ್ರಹ ಪೀಡಿತ ಮಂದಿ, ದಯಮಾಡಿ ಕೇಳಿ, ಪೂರ್ವಾಗ್ರಹ ಪೀಡಿತ ಮಂದಿ ಮೀಸಲಾತಿ ವಿರೋಧಿಸುತ್ತಿದ್ದು ಹಿಂದಿನಿಂದ ಮಾಡಿಕೊಂಡ ಒಂದು ವಾದವನ್ನೇ ಮತ್ತೆ ಮಂಡಿಸುತ್ತಿದೆ. ಪೂರ್ವಾಗ್ರಹ ಪೀಡ ಮೀಸಲಾತಿ ನೀಡುವುದಿದ್ದರೆ ಆರ್ಥಿಕ ಆಧಾರದ ಮೇಲೆ ನೀಡಬೇಕು. ಮೇಲ್ಜಾತಿಯಲ್ಲಿ ಬಡವರಿಲ್ಲವೇ? ಮೆರಿಟ್ ಇಲ್ವೇ? ಮೂವತ್ತೈದು ಪರ್ಸೆಂಟ್ ಬಂದ್ರು ಅವನನ್ನ ಏನ್ ಬೇಕಾದ್ರೂ ಸೇರಿಸ್ತೀರ ಮೀಸಲಾತಿಯಿಂದ. ತೊಂಬತ್ತೈದು ಪರ್ಸೆಂಟ್ ಸೀಟ್ ಸಿಗಲಿದೆ, ಯಾವ ನ್ಯಾಯ? ಈ ಮೀಸಲಾತಿಯಿಂದ ಮೆರಿಟ್ ನಾಶವಾಗುತ್ತದೆ ಅಂತ ಮೆರಿಟ್ಟಿನ ವಿಚಾರವನ್ನ ಬೌದ್ಧಿಕವಾಗಿ ಅವ್ರು ಹೇಳ್ತಾ ಇದ್ದಾರೆ. ಕಿತ್ತು ಹಾಕಬೇಕು, ಈ ಮೀಸಲಾತಿಯನ್ನು ಕಿತ್ತು ಹಾಕಬೇಕು. ಇನ್ನೆಷ್ಟು ದಿನ ಮೀಸಲಾತಿ ನೀಡಬೇಕು? ಮೀಸಲಾತಿ ತೆಗೆಯುವವರೆಗೂ ದೇಶ ಉದ್ಧಾರವಾಗುವುದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮನು ಸಂಸ್ಕೃತಿಯು ಕೋಮುವಾದಿಗಳು ವಾದ ಮಾಡುತ್ತಾರೆ. ನಾವು ಒಂದಷ್ಟು ಒಳ ಸ್ವಲ್ಪ ಮಾತಾಡಬೇಡಿ ದಯಮಾಡಿ, ಒಂದಷ್ಟು ಒಳಹೊಕ್ಕು ಸರಳೀಕರಿಸಿ ಮೀಸಲಾತಿಯ ಅನಿವಾರ್ಯತೆಯನ್ನು ಹೇಳಬೇಕಾಗಿದೆ. ಯಾಕೆಂದ್ರೆ ಯಾಕೆಂದ್ರೆ ಇಲ್ಲಿ ಮೀಸಲಾತಿ ವಿರೋಧಿಗಳಂತೆ ಮೀಸಲಾತಿ ಪಡೆಯುತ್ತಿರುವವರು ನಮ್ಮವರು, ಅವರು ಸೇರ್ಕೊಂಡಿದ್ದಾರೆ. ಮೀಸಲಾತಿ ಪಡೆಯಲು ಬಹುತೇಕ ಅಕ್ಷರ ಜ್ಞಾನ ಪಡೆಯುತ್ತಿರುವ ತಲೆಮಾರು. ಮಂತ್ರಿ ನಾರಾಯಣ ಸ್ವಾಮಿ ಅವರು ಪಾರ್ಲಿಮೆಂಟ್ನಲ್ಲೇ ಒಂದ್ಸತಿ ಹೇಳಿದ್ದಾರೆ, ಎಸ್ ಸಿಗೆ ಇಪ್ಪತ್ತೆರಡು ಪರ್ಸೆಂಟ್ ಇದ್ದಿದ್ದು ಮೀಸಲಾತಿ ಎಂಟು ಪಾಯಿಂಟ್ ಐದೇ ಬಳಸಿರೋದು, ಎಸ್ ಟಿಗಳಿಗೆ ಏಳು ಪಾಯಿಂಟ್ ಇದ್ದು ಬೆಳಗಿದು ಮೂರು ಅಷ್ಟೇ ಮೀಸಲಾತಿ. ಮೀಸಲಾತಿ ಒಂದು ತಲೆಮಾರಿನ ಮೂರನೇ ಒಂದು ಭಾಗಕ್ಕೆ ಮಾತ್ರ ಸಿಕ್ಕಿದೆ, ಮಿಕ್ಕವರಿಗೆ ಇನ್ನೂ ತಲುಪಿಲ್ಲ. ಇಲ್ಲಿ ಅನೇಕ ಅನೇಕ ಜಾತಿಯನ್ನು ನೀತಿ ಮಾಡಿಕೊಂಡ ದೇಶವಿದು, ಜಾತಿಯನ್ನೇ ನೀತಿ ಮಾಡಿಕೊಂಡ ದೇಶವಿದು. ನಮ್ಮ ಕುಲಪಶುಗಳನ್ನೇ ನುಂಗಿ ನೀರು ಕುಡಿದ ದೇಶ ನಮ್ಮದು. ನಮ್ಮ ತಲೆಮಾರನ್ನು ಹೊರತುಪಡಿಸಿ ಹಿಂದಿನ ತಲೆಮಾರುಗಳನ್ನು ಒಮ್ಮೆ ಅವಲೋಕಿಸಿ. ಹಿಂದೂ ಧರ್ಮದ ಸಮುದಾಯದ ಪುರೋಹಿತ ವರ್ಗ, ಮಾತಾಡಬೇಡಿ, ಇಲ್ಲಿ ಮಾತಾಡಿದ್ರೆ ಮಾತಾಡಕ್ಕಾಗಲ್ಲ. ಪುರೋಹಿತ ವರ್ಗ, ರಾಜರು, ಚಕ್ರವರ್ತಿಗಳ ವರ್ಗ, ಕ್ಷತ್ರಿಯರು, ವ್ಯಾಪಾರಸ್ಥ ವರ್ಗ, ಅವರೆಲ್ಲರ ಸೇವೆಯನ್ನ ಸಾವಿರಾರು ನೂರಾರು ವರ್ಷಗಳಿಂದ ಯಾರು ಸೇವೆ ಮಾಡ್ಕೊಂಡು ಬಂದ್ರ? ನಾವೇ. ನಾಲ್ಕನೇ ವರ್ಗದ ಶೂದ್ರರು, ದಲಿತರು, ಅಲ್ಪಸಂಖ್ಯಾತರು, ನೀವೇ ಮಾಡುತ್ತಲೇ ಬಂದಿರೋದು. ಇಂದು ಇಂದು ಅದೇ ಸಮುದಾಯ ಕುಡಿಗಳೇ ಮೀಸಲಾತಿ ಬೇಡ್ತಾ ಇರೋದು. ನಾವೆಲ್ಲ ಅದೇ ಸಮುದಾಯದ ಕುಡಿಗಳು. ಇಲ್ಲಿ ಅನೇಕ ಕುಲಿಗಳು ಮಾತಾಡ್ತವೆ, ಸ್ವಲ್ಪ ಸಾವಧಾನದಿಂದ ಕೇಳಿ. ನಿಮಗೆ ಒಟ್ಟು ಬಟ್ಟೆ ನೇಯ್ದು ಕೊಟ್ಟವರು ಯಾರು? ಆ ಮೂರು ಜನಾಂಗ ದೇವಾಂಗದವರು. ಅದನ್ನು ಹೊಲಿದು ಕೊಟ್ಟವರು ಯಾರು? ಸಿಂಪಿಗ. ಅದನ್ನು ಒಗೆದು ಇಸ್ತ್ರಿ ಮಾಡಿಕೊಟ್ಟವರು ಅಗಸ. ನಿಮಗೆ ಚಪ್ಪಲಿ ಮಾಡಿಕೊಟ್ಟವರು ನಾವು ಚಮ್ಮಾರರು. ನಿಮಗೆ ಕುಡಿಯಲು ಸ್ನಾನಕ್ಕೆ ನೀರು ಕೊಟ್ಟವರು ನೀರುಗಂಟಿಗಳು. ನಿಮಗೆ ಕ್ಷೌರ ಮಾಡುತ್ತಲೇ ಬಂದವರು ನಾವು ಸವಿತಾ ಸಮಾಜ. ನಿಮಗೆ ಸಂಧ್ಯಾ ವಂದನೆ ಪೂಜೆಗಾಗಿ ನಿಮ್ಮ ಗರ್ಭಗುಡಿಗೆ ದೇವರ ವಿಗ್ರಹ ಮಾಡಿಕೊಟ್ಟವರು ವಿಶ್ವಕರ್ಮ. ದೇವರ ದೀಪ ಹಚ್ಚಲು ದೀಪ ಮಾಡಿಕೊಟ್ಟವರು ಕುಂಬಾರ. ದೀಪಕ್ಕೆ ಬತ್ತಿ ಮಾಡಿಕೊಟ್ಟವರು ಒಕ್ಕಲಿಗ. ಅದಕ್ಕೆ ಎಣ್ಣೆ ಮಾಡಿಕೊಟ್ಟವನು ಗಾಣಿಗ. ದೇವರ ಪೂಜೆ ಅರಿಶಿನ ಕುಂಕುಮ ಕೊಟ್ಟವನು ಬಲಿಜ. ಅದಕ್ಕೆ ಬುಟ್ಟಿ ಮಾಡಿಕೊಟ್ಟವ ಮೇದಾರ. ಹೀಗೆ ಇವತ್ತು E W S E W ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ದಲ್ಲ, ಅದನ್ನು ಕಿತ್ತಾಕ್ಬೇಕಾಗಿದೆ. ಇದಕ್ಕೋಸ್ಕರ ನಿಮ್ಮ ಊಟಕ್ಕೆ ನಾವು ಕೈ ಹಾಕ್ತಿಲ್ಲ, ನಮ್ಮ ತಟ್ಟೆಗೆ ಯಾಕೆ ಕೈ ಹಾಕ್ತಿಲ್ಲ? ಈ ಒಂದು ವಿಚಾರವನ್ನು ತಿಳಿಸೋದಕ್ಕೋಸ್ಕರವಾಗಿ ಬಹಳ ಜನ ಮಾತಾಡೋದ್ರಿಂದ ಈ ದೇಶದ ಮೇಲ್ಬಾಚು ಮನಸ್ಸು ಕಿತ್ತು ತಿನ್ನುವ, ಚಿಂತಿಸುವ, ಯೋಚಿಸುವ, ಮಂತ್ರ ಉದುರುವ, ಮಾತಾಡುವ ಮಾತಾಡ್ತಾರೆ. ಶ್ರಮಜೀವಿಗಳು ನಾವು. ವಿದ್ಯಾಭ್ಯಾಸ ಶ್ರಮದಿಂದ ಬಂದಿಲ್ಲ, ನಾವು ಮೆರಿಟ್ಟೆ. ನಮ್ಮಲ್ಲಿ ಮಾಡ್ತಕ್ಕಂಥ ಕರಕುಶಲವೆಲ್ಲವೂ ಮೆರಿಟ್ಟೆ. ಆ ಮೆರಿಟ್ಟಿನ ಆಧಾರದಲ್ಲಿ ಶಿಕ್ಷಣ ಇರಬೇಕಾಯಿತು. ಅದನ್ನ ತುಳಿದು ನಮ್ಮನ್ನಲ್ಲೂ ಅವಕಾಶ ತಪ್ಪಿ ಇಲ್ಲೂ ಅವಕಾಶ ತಪ್ಪಿಸ್ತಿರೋದ್ರಿಂದ ಈ ಏಳು ಬೇಡಿಕೆಗಳು ಏನಿಟ್ಟಿದ್ದೀವಿ ನಾವು ಇವತ್ತಿನ ದಿವಸ, ಕಾಂತರಾಜು ವರದಿಯ ಆದಿಯಾಗಿ ಕೊನೆಯ ಅಲ್ಪಸಂಖ್ಯಾತರ ವಿಚಾರದಲ್ಲಿ ಏಳು, ಅವನ್ನ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ದಿಟ್ಟವಾಗಿ ಗಟ್ಟಿಯಾದ ನಿಲುವು ತೆಗೆದುಕೊಂಡು ಸ್ವೀಕಾರ ಮಾಡಬೇಕು, ಅನುಷ್ಠಾನ ತರಬೇಕು, ಸದನದಲ್ಲಿ ಮಂಡಿಸಬೇಕು, ಚರ್ಚೆ ಆಗಬೇಕು, ಆಮೇಲೆ ಯೋಚನೆ ಮಾಡೋಣ. ಅದನ್ನು ಧೈರ್ಯವಾಗಿ ನಿಲ್ಲಿ, ನಾವೆಲ್ಲರೂ ನಿಮ್ಮ ಹಿಂದೆ ಇರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.